Hello, welcome back to my channel. Western ಘಾಟ್ಸ್ನ views ನೋಡಿಕೊಂಡು ಮೈ ಮರ್ತಿರ್ಬೇಕಾದ್ರೆ ನಾವು ಇಳಿಯುವಂಥ ಸ್ಟೇಷನ್ ಬಂತು. ಅಲ್ಲಿಂದ ನಾವು ಧರ್ಮಸ್ಥಳಕ್ಕೆ ಹೊರಟ್ವಿ. ತುಂಬಾ ಲೇಟ್ ಆಗಿತ್ತು ಅಂತೇಳಿ ಬೇಗ ದರ್ಶನಕ್ಕೆ ಹೋದ್ವಿ. ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದಾಗ ಅಲ್ಲಿ ಲಕ್ಷ್ಮಿ ಮತ್ತು ಶಿವಾನಿ ಕೂಡ ಬಂದಿದ್ದರು. ನಾನಂತೂ ಕ್ಯೂಟಾಗಿರೋ ಶಿವಾನಿ ಜೊತೆಗೆ ಫೋಟೋ ಕೂಡ ತೆಗೆಸ್ಕೊಂಡೆ. ನನಗಂತೂ ಅಲ್ಲಿಂದ ಹೋಗೋಕ್ಕೆ ಮನಸ್ಸೇ ಇರಲಿಲ್ಲ. ಅವು ವಾಪಸ್ ಹೋಗೋವರೆಗೂ ಅಲ್ಲೇ ಇದ್ವಿ. ನಂತರ ಪ್ರಸಾದ ತಿನ್ನೋದಕ್ಕೆ ಹೋದ್ವಿ. ದೇವಸ್ಥಾನದಲ್ಲಿ ಯಾವ ಥರ ಅಡುಗೆ ಮಾಡಿದ್ರು ಕೂಡ ತುಂಬ ಚೆನ್ನಾಗಾಗುತ್ತೆ. ಪ್ರಸಾದ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಡೇ ಮಾರ್ನಿಂಗು ಟೈಮ್ ಇತ್ತು ಅಂತ ಹೇಳಿ ಮತ್ತೆ ದರ್ಶನ ಮಾಡೋಣ ಅಂತ ಹೋದ್ವಿ. ದರ್ಶನ ಮುಗಿಸ್ಕೊಂಡು ಹಾಗೆ ಅಲ್ಲೇ ಇದ್ದ ಪಾರ್ಕಿಗೆ ಹೋದ್ವಿ. ಒಂದು ಸ್ವಲ್ಪನೂ ಕಸ ಅಂತಲೇ ಕಾಣ್ತಿರ್ಲಿಲ್ಲ, ಅಷ್ಟು ನೀಟಾಗಿತ್ತು. ಹಾಗೆ ಅಲ್ಲೇ ಇದ್ದ ಅಕ್ವೇರಿಯಮ್ಗೆ ಹೋದ್ವಿ. ನನಗಂತೂ ಈ ಪ್ರಾಣಿ ಪಕ್ಷಿ ಎಲ್ಲ ತುಂಬಾ ಇಷ್ಟ. ಅಲ್ಲಿ ಕಲರ್ ಕಲರ್ ಮೀನುಗಳನ್ನ ನೋಡಿಕೊಂಡು ತುಂಬ ಹೊತ್ತು ಅಲ್ಲೇ ಇದ್ವಿ. ಹಾಗೆ ಪಕ್ಕದಲ್ಲಿದ್ದ ಕಾರ್ ಮ್ಯೂಸಿಯಂ ಕೂಡ ಹೋಗಿದ್ವಿ. ಅಲ್ಲಿ ಹಳೆ ಕಾಲದ ಕಾರ್ನೆಲ್ಲ ತುಂಬ ಚೆನ್ನಾಗಿ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ನಮ್ಮ ಹುಡುಗಿರ್ಗೊಂದು ಹುಚ್ಚು ಇರುತ್ತೆ, ಅದೇ ಫೋಟೋಶೂಟ್ ಹುಚ್ಚು. ನನಗೂ ಇದೆ. ಸೊ ಸ್ವಲ್ಪ ಫೋಟೋಶೂಟ್ ಕೂಡ ಮಾಡಿಸ್ಕೊಂಡೆ. ನಾವೇನು ತೊಗೋತೀವೋ ಬಿಡ್ತೀವೋ, ಸುಮ್ಮನೆ ನೋಡೋಕ್ಕಾದ್ರೂ ಶಾಪ್ ಹತ್ರ ಹೋಗಿ ನಿಂತ್ಕೊಂಡ್ಬಿಡ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.